ಈ ಒಂದು ದೇವಾಲಯ ಏನಿದೆ ಇದು ಚೋಳರ ಕಾಲದ್ದಲ್ಲ, ಹಾಗೂ ಇದು ಜ್ಯೋತಿರ್ಲಿಂಗ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ, ಅದು ನಮ್ಮ ತಾಲೂಕಿನಲ್ಲಿ ಇರುವಂಥದ್ದು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ, ಈ ದೇವಾಲಯ ಏನಿದೆ ಇದು ನಾವು ಪ್ರಥಮವಾಗಿ ಸಿಗುವಂಥ ದೇವಾಲಯ. ಈ ದೇವಾಲಯದಲ್ಲಿರುವಂಥ ಶಿವಲಿಂಗ ಸದ್ಯ ಕಳ್ಳರ ಪಾಲಾಗಿದೆ. ಹಾಗಾಗಿ ಇಲ್ಲಿ ಯಾವುದೇ ಒಂದು ಕುರುಹು ಇಲ್ಲ. ಇದು ಒಂದು ಶಿವ ದೇವಾಲಯ. ಒಟ್ಟು ಇಲ್ಲಿ ಮೂರು ದೇವಾಲಯಗಳು ನಾವು ಕಾಣ್ತೀವಿ. ಒಂದನೇದು, ಎರಡನೇದು ಈಗ ನೀವೇನು ಆ ದೇವಸ್ಥಾನ ನೋಡ್ತೀರಾ ಅದು ವೀರಶೈವರಿಗೆ ಶೈವರಿಗೆ ಸಂಬಂಧಪಟ್ಟಂಥದ್ದು. ಅಲ್ಲಿ ವೀರಶೈವರು ಲಿಂಗಾಯತಕ್ಕೆ ಸಂಬಂಧಪಟ್ಟವರು ಪೂಜೆ ಮಾಡ್ತಾರೆ. ಆನಂತರ ನೀವು ಆ ಕಡೆ ಭಾಗದಲ್ಲಿ ಏನಿದೆ ಸ್ಮಶಾನದ ಪಕ್ಕದಲ್ಲಿರುವಂತಹ ಸ್ಮಶಾನ ರುದ್ರ ಸಮಾನಾದಂಥ ಸರ್ವಧರ್ಮಕ್ಕೂ ಮುಕ್ತವಾಗಿ ಪ್ರವೇಶಿರುವಂತಹ ಶಿವಲಿಂಗ. ಹಾಗಾಗಿ ಅದನ್ನು ಜ್ಯೋತಿರ್ಲಿಂಗ ಅಂತಲೇ ಇತಿಹಾಸಕಾರರು ಉಲ್ಲೇಖಿಸಿದ್ದಾರೆ. ಹಾಗೂ ಬನ್ನಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಜೈ ಶ್ರೀರಾಮ್. ನಮಸ್ತೆ ಬಂಧುಗಳೇ. ನಾನಿಲ್ಲಿರುವಂಥ ಜಾಗ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಸುದ್ದಿಯಾದಂತಹ ಒಂದು ಶಿವ ದೇವಾಲಯ ಏನಿದೆ ಹೆಗ್ಗೆರೆ ಗ್ರಾಮದಲ್ಲಿರುವಂಥ ದೇವಾಲಯದಲ್ಲಿ ನಾನಿದ್ದೀನಿ. ಹಾಗೂ ಈ ದೇವಾಲಯ ಚೋಳರ ಕಾಲದ್ದು ಅಂತ ಅವರ ಅಭಿಪ್ರಾಯ ಪಟ್ಟರು. ಹಾಗೂ 450 ವರ್ಷಗಳ ಇತಿಹಾಸ ಇದೆ ಅಂತಲೂ ಹೇಳ್ತಾ ಹೇಳಿದರು. ಈ ಒಂದು ದೇವಾಲಯ ಏನಿದೆ ಇದು ಚೋಳರ ಕಾಲದ್ದಲ್ಲ, ಇದು ಹೊಯ್ಸಳರ ಕಾಲದಲ್ಲಿ ಒಂದನೇ ಬಲ್ಲಾಳನ 1108ರಲ್ಲಿ ಒಂದನೇ ಬಲ್ಲಾಳನ ಆಳ್ವಿಕೆಯಲ್ಲಿ ಈ ಒಂದು ದೇವಾಲಯದ ಶಾಸನದಲ್ಲಿ ಏನಿದೆಯಪ್ಪ ಅಂದರೆ, ಆ ಒಂದನೇ ಬಲ್ಲಾಳನ ಅಣತಿಯಂತೆ ಈ ದೇವಾಲಯಕ್ಕೆ ದಾನ ಧರ್ಮಗಳು ದತ್ತಿಗಳನ್ನು ನೀಡೋದ್ರ ಬಗ್ಗೆ ಹಾಗೂ ಕುಂಬಾರರ ಮಾಕಯ್ಯ ಎಂಬ ವ್ಯಕ್ತಿ ಈ ದೇವಾಲಯದ ತೋರಗಲ್ಲುಗಳು ಹಾಗೂ ಪೀಠ ಏನಿದೆ ಈ ಪೀಠ ಮತ್ತು ಈ ಜಾಲಾಂಧ್ರಗಳನ್ನ ನೀಡೋದ್ರ ಬಗ್ಗೆ ಉಲ್ಲೇಖ ಇದೆ ಈ ದೇವಸ್ಥಾನದಲ್ಲಿ ಇರುವಂತಹ ಶಾಸನದಲ್ಲಿ. ಹಾಗಾಗಿ ಇದು ಚೋಳರ ಕಾಲದ ದೇವಸ್ಥಾನ. ಹಾಗೂ ಸುಮಾರು 900-950 ವರ್ಷ ಇತಿಹಾಸ ಅಂತಿರುವ ಈ ದೇವಾಲಯ ಹಾಗೂ ಈ ಶಿವಲಿಂಗ ಏನಿದೆ ಇದು ಜ್ಯೋತಿರ್ಲಿಂಗ ಸಮ. ಯಾಕೆಂದ್ರೆ ಜ್ಯೋತಿರ್ಲಿಂಗಗಳನ್ನ ನಾವು ಭಾರತದಲ್ಲಿ 12 ದ್ವಾದಶ ಜ್ಯೋತಿರ್ಲಿಂಗಗಳನ್ನು ನೋಡ್ತೀವಿ. ಈ ಜ್ಯೋತಿರ್ಲಿಂಗಗಳು ಸರ್ವಧರ್ಮಕ್ಕೂ ಹಾಗೂ ಸರ್ವರಿಗೂ ಮುಕ್ತವಾಗಿ ಪ್ರವೇಶ ಇರುವಂತಹ ದೇವಾಲಯಗಳು. ಹಾಗಾಗಿ ಇಲ್ಲಿ ಒಂದು ಏನ್ ದೇವಾಲಯ ಇದೆ ಇದು ಸರ್ವರಿಗೂ ಮುಕ್ತ ಪ್ರವೇಶವಾಗಿ ಹಾಗೂ ಸರ್ವರು ಪೂಜಿಸುವಂತಹ ಅವಕಾಶ ಇರುವಂತಹ ದೇವಸ್ಥಾನ ಆಗಿದ್ರಿಂದ ಇದು ಜ್ಯೋತಿರ್ಲಿಂಗಕ್ಕೆ ಸಮ. ಇದಕ್ಕೆ ಪೂರಕವಾಗಿ ಏನಪ್ಪಾ ಅಂದ್ರೆ ಪ್ರಮುಖವಾದ ಜ್ಯೋತಿರ್ಲಿಂಗ ಅಂದ್ರೆ ಉಜ್ಜಯಿನಿಯ ಮಹಾಕಾಲ ದೇವ ಜ್ಯೋತಿರ್ಲಿಂಗ. ಆ ಜ್ಯೋತಿರ್ಲಿಂಗಕ್ಕೂ ಈ ಜ್ಯೋತಿರ್ಲಿಂಗಕ್ಕೂ ಏನಪ್ಪ ಸಂಬಂಧ ಅಂದ್ರೆ, ನಾವು ಉತ್ತರದಿಂದ ದಕ್ಷಿಣಾಭಿಮುಖವಾಗಿ ಸರಳರೇಖೆ ನೆಳೆದಾಗ ಆ ಒಂದು ಉಜ್ಜಯಿನಿ ದೇವಾಲಯ ಹಾಗೂ ಈ ಶಿವಲಿಂಗ ಒಂದೇ ಸರಳರೇಖೆಯಲ್ಲಿ ಬರೋದು ವಿಶೇಷ. ಹಾಗಾಗಿ ಇದು ಜ್ಯೋತಿರ್ಲಿಂಗ, ಇದು ಶಕ್ತಿಪೀಠವೂ ಹೌದು ಆ ಸಾಧುಗಳು ಹೇಳಿದ ಹಾಗೆ. ಹಾಗೂ ಇದು 900 ವರ್ಷಗಳ ಇತಿಹಾಸ ಇರುವಂತಹ ಪ್ರಸಿದ್ಧ ದೇವಾಲಯ. ಕಾರಣ ಇಲ್ಲಿ ಚೋಳರ ಹೆಸರು ಬರಲು ಕಾರಣ ಏನಪ್ಪಾ ಅಂದ್ರೆ, ಈ ಒಂದು ದೇವಾಲಯದಲ್ಲಿ ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತ ಶಾಸನದಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಜನಗಳು ನೋಡಿದಾಗ ಏನಾಗುತ್ತೆ, ಇದು ಚೋಳರ ಸಂಬಂಧಪಟ್ಟಿದ್ದ ದೇವಸ್ಥಾನ ಅಂತ ಉಲ್ಲೇಖ ಬರುತ್ತೆ. ಕಾರಣ ಏನಂದ್ರೆ ಇದು ಕಾರಣ ಏನಪ್ಪಾ ಅಂದ್ರೆ, ಈ ಹೊಯ್ಸಳರ ಎರಡನೇ ಬಲ್ಲಾಳ ಏನಿರ್ತಾನೆ ಅವನು ಚೋಳರೊಂದಿಗೆ ವೈವಾಹಿಕ ಸಂಬಂಧ ಹೊಂದಿರ್ತಾನೆ. ಅವನು ಚೋಳ ಮಹಾದೇವಿಯನ್ನ ಮದುವೆ ಆಗಿರ್ತಾನೆ. ತನ್ನ ಮಗಳಾದ ಏಚಲಾದೇವಿಯನ್ನ ಕುಲೋತುಂಗನಿಗೆ ಕೊಟ್ಟು ಮದುವೆ ಮಾಡಿರ್ತಾನೆ. ಕುಲೋತುಂಗನ ಮತ್ತು ಚೋಳರ ಮತ್ತು ಪಾಂಡ್ಯರ ನಡುವೆ ಯುದ್ಧ ನಡೆದಾಗ ಕುಲೋತುಂಗ ರಾಜ್ಯಭ್ರಷ್ಟನಾಗಿ ಬಲ್ಲಾಳನ ಬಳಿ ನನ್ನ ಸಹಾಯಕ್ಕೆ ಬರ್ತಾನೆ. ಆಗ ಬಲ್ಲಾಳ ಎರಡನೇ ಬಲ್ಲಾಳ ಏನ್ ಮಾಡ್ತಾನೆ, ತನ್ನ ಮಗನಾದ ಎರಡನೇ ನರಸಿಂಹನ ನೇತೃತ್ವದಲ್ಲಿ ಒಂದು ಸೈನ್ಯವನ್ನು ಕಳಿಸಿ ಆ ಪಾಂಡ್ಯರನ್ನು ಹಿಮ್ಮೆಟ್ಟಿಸಿ ಚೋಳ ರಾಜ್ಯವನ್ನ ಪುನಃಸ್ಥಾಪನೆ ಮಾಡಿದ್ದಕ್ಕಾಗಿ ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನ ತಾನು ಪಡ್ಕೋತಾರೆ. ಆದ ಕಾರಣ ನಂತರದ ಕಾರಣದಲ್ಲಿ ಎರಡನೇ ನರಸಿಂಹ ಏನಿದ್ದಾನೆ ಆತನ ಬಿರುದಾವಳಿಗಳನ್ನ ಈ ದೇವಾಲಯಗಳಲ್ಲಿ ನಾವು ಕಾಣಬಹುದು. ಶ್ರೀ ಪೃಥ್ವಿ ವಲ್ಲಭ, ಮತ್ತೆ ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತ ಈ ಶಾಸನ ಮೊದಲ ಸಾಲಿನಲ್ಲಿ ಬರೋದ್ರಿಂದ ಜನಗಳು ಈಗ ಶಾಸನ ಓದಕ್ ಬರೆದ್ರೆ ಏನಾಗುತ್ತೆ, ಈ ಚೋಳ ಫಸ್ಟ್ಗೆ ಕೇಳೋದ ಚೋಳ ರಾಜ್ಯ ಪ್ರತಿಷ್ಠಾ ಇದನ್ನೇ ಇದು ಚೋಳರ ಕಾಲದ್ದು ಅನ್ನೋ ಒಂದು ಭಾವನೆ ಬರುತ್ತೆ. ಹಾಗಾಗಿ ಇದು ಚೋಳರ ರಾಜ್ಯ ದೇವಾಲಯ ಅಲ್ಲ, ಇದು ಹೊಯ್ಸಳ ಶೈಲಿಯಲ್ಲಿರುವಂತಹ ಹೊಯ್ಸಳ ದೇವಾಲಯ. ಹಾಗೂ ಇದು ಜ್ಯೋತಿರ್ಲಿಂಗ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ, ಅದು ನಮ್ಮ ತಾಲೂಕಿನಲ್ಲಿ ಇರುವಂತದ್ದು ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಗ್ರಾಮದ ಇನ್ನೊಂದು ವಿಶೇಷ ಏನಂದ್ರೆ, ಇಲ್ಲಿ ಕೂಡ ಒಂದು ಚನ್ನಪಾರ್ಶ್ವನಾಥ ದೇವರ ಜೈನಾಲಯವಿದ್ದು, ಇದು ಸಹಿತ ಪ್ರಮುಖವಾದ ಜೈನ ಕೇಂದ್ರವಾಗಿದ್ದಂತ, ಜೈನ ಯಾತ್ರಾ ಸ್ಥಳವಾಗಿದ್ದಂತ ಈ ಪ್ರದೇಶದಲ್ಲಿ ಮುಂದೆ ಜೈನ ದೇವಾಲಯವೂ ಕೂಡ ಇದೆ. ಅದು ಸುಮಾರು 12, 13ನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂತಹ ಜೈನ ದೇವಾಲಯ, ತುಂಬಾ ಅಪರೂಪವಾದಂಥ ದೇವಾಲಯ. ಅದನ್ನು ಸ್ವಲ್ಪ ನೋಡೋಣ ಬನ್ನಿ. ಆಗ್ಲೇ ನಿಮಗೆ ಹೇಳಿದ ಹಾಗೆ ಈ ಒಂದು ಜೈನ ದೇವಾಲಯ ಏನಿದೆ, ಇದು ಸಹಿತ 12, 13ನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂತಹ ಈ ಜೈನ ದೇವಾಲಯ ಏನಿದೆ ಸುಪಾರ್ಶ್ವನಾಥ ದೇವಾಲಯ. ಹಾಗೂ ಇಲ್ಲಿ ನನ್ನ ಶಾಸನಗಳಲ್ಲಿ ಏನು ಉಲ್ಲೇಖ ಇದೆ, ಇಲ್ಲಿ ದಾನ ಧರ್ಮಗಳು ದತ್ತಿಗಳನ್ನು ನೀಡಿದ ಬಗ್ಗೆ ಉಲ್ಲೇಖ ಇದೆ. ಇಲ್ಲಿ ನೋಡ್ರಿ, ಈ ಪದ್ಮ ಕಮಲಗಳು ಏನಿದಾವೆ, ಈ ಒಂದು ಚಿತ್ತಾರ ಸುಮಾರು 500ಕ್ಕೂ ಹೆಚ್ಚು ಈ ಚಿತ್ತಾರಗಳು ಇರೋದ್ರಿಂದ ಈ ಒಂದು ಅಪರೂಪದಲ್ಲಿ ಅಪರೂಪವಾದಂಥ ಈ ಜೈನ ದೇವಾಲಯ ಹಾಗೂ ಸ್ಥಾನ. ಹಾಗೂ ಇಲ್ಲಿ ನಿಷಿದ್ಧ ಶಾಸನಗಳು ಸಹಿತ ಇದಾವೆ. ಜೈನ ಮುನಿಗಳು ಇಲ್ಲಿ ಉಪವಾಸ ವ್ರತಾಚರಣೆ ಮಾಡಿ ಹಾಗೂ ಸಮಾಧಿಸ್ಥರಾದ ಬಗ್ಗೆ ಇಲ್ಲಿ ಉಲ್ಲೇಖ ಇದೆ. ಹಾಗೂ ಇದು ಜೈನ ಯಾತ್ರಾ ಸ್ಥಳವಾಗಿದ್ದಂತ ಸಹಿತ ಇದು ಇಲ್ಲಿ ಉಲ್ಲೇಖ ಆಗಿರುವಂತ ಈ ಶಾಸನದಲ್ಲಿ ಉಲ್ಲೇಖ ಆಗಿದೆ.